2024-25ನೇ ಸಾಲಿನ ಕೇಂದ್ರದ ಮಧ್ಯಂತರ ಬಜೆಟ್ನ ಮುಖ್ಯಾಂಶಗಳು. ಕಳೆದ 10 ವರ್ಷಗಳ ಸಾಧನೆ ಬಣ್ಣಿಸಿದ ಹಣಕಾಸು ಸಚಿವೆ. ಹಣದುಬ್ಬರದ ಸಕ್ರಿಯ ನಿರ್ವಹಣೆ. ಕಳೆದ 10 ವರ್ಷಗಳಲ್ಲಿ ದೇಶದ ಆರ್ಥಿಕತೆಯಲ್ಲಿ ಸಕಾರಾತ್ಮಕ ಪರಿವರ್ತನೆ. ಸಬ್ ಕಾ ಸಾಥ್, ಸಬ್ ಕಾ ವಿಕಾಸ್ ಮತ್ತು ಸಬ್ ಕಾ ವಿಶ್ವಾಸ್ ಮಂತ್ರದೊಂದಿಗೆ ಎಲ್ಲರ ಅಭಿವೃದ್ಧಿಗೆ ಕ್ರಮ. ಜನಪರ ಕಾರ್ಯಕ್ರಮಗಳ ಮೂಲಕ ರಚನಾತ್ಮಕ ಸುಧಾರಣೆ. ಅಭಿವೃದ್ಧಿಯ ಫಲ ಹೆಚ್ಚಿನ ಸಂಖ್ಯೆಯ ಜನರಿಗೆ ತಲುಪುತ್ತಿರುವುದು ಆಶಾದಾಯಕ. ದೇಶದಲ್ಲಿ ಹೊಸ ಉದ್ದೇಶ ಮತ್ತು ಭರವಸೆಯ ಆಶಾಕಿರಣ. ಕಳೆದ 10 ವರ್ಷಗಳಲ್ಲಿ ಜನಕೇಂದ್ರಿತ, ಬಹು ಆಯಾಮದ ಹಾಗೂ ಎಲ್ಲರನ್ನೊಳಗೊಳ್ಳುವ ಆರ್ಥಿಕ ಅಭಿವೃದ್ಧಿ. ಕೋವಿಡ್ ನಂತರ ಜಾಗತಿಕವಾಗಿ ನೂತನ ವ್ಯವಸ್ಥೆ ಉದಯ. ಜಾಗತಿಕ ಸಂಕಷ್ಟ ಪರಿಸ್ಥಿತಿಯಲ್ಲಿ ಜಿ-20 ನಾಯಕತ್ವ ಯಶಸ್ವಿಯಾಗಿ ನಿಭಾಯಿಸಿದ ಭಾರತ. ಜಾಗತಿಕ ಸಮಸ್ಯೆಗಳಿಗೆ ಪರಿಹಾರ ಅನ್ವೇಷಿಸುವಲ್ಲಿ ಭಾರತ ಮುಂಚೂಣಿ. ಪರಿಸರ ಸಾಮರಸ್ಯ ಮತ್ತು ಆಧುನಿಕ ತಂತ್ರಜ್ಞಾನಗಳ ಬಳಕೆಯೊಂದಿಗೆ ವಿಕಸಿತ ಭಾರತ ನಿರ್ಮಿಸುವ ಸಂಕಲ್ಪ. 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿಸುವ ನಿಟ್ಟಿನಲ್ಲಿ ಮುಂದಿನ 5 ವರ್ಷಗಳ ಅವಧಿ ನಿರ್ಣಾಯಕ ಮತ್ತು ಮಹತ್ವದ್ದು. ಯುವಜನರಿಗೆ ಹೆಚ್ಚಿನ ಅವಕಾಶ ಒದಗಿಸಲು ಹಲವು ಕ್ರಮ. ಇಂಧನ ಭದ್ರತೆ ನೀತಿಯಡಿ ಇಂಧನ ಉತ್ಪಾದನೆ ಹಾಗೂ ಕಡಿಮೆ ದರದಲ್ಲಿ ಇಂಧನ ಒದಗಿಸಲು ಆದ್ಯತೆ. ಆಕಾಂಕ್ಷಿ ಜಿಲ್ಲೆಗಳ ಕ್ಷಿಪ್ರ ಅಭಿವೃದ್ಧಿಗೆ ಕ್ರಮ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ 3 ಕೋಟಿ ಮನೆಗಳನ್ನು ಒದಗಿಸಲು ಕ್ರಮ. 1 ಕೋಟಿ ಮನೆಗಳಿಗೆ ಪ್ರತಿ ತಿಂಗಳು 300 ಯೂನಿಟ್ ಉಚಿತ ವಿದ್ಯುತ್. ಮಧ್ಯಮ ವರ್ಗದ ಅರ್ಹ ಫಲಾನುಭವಿಗಳಿಗೆ ಸುಸಜ್ಜಿತ ಸೂರು. ಮುಂದಿನ 5 ವರ್ಷಗಳಲ್ಲಿ 2 ಕೋಟಿ ಗೃಹಗಳ ನಿರ್ಮಾಣ. ಪ್ರಧಾನಮಂತ್ರಿ ಕೃಷಿ ಸಂಪದ ಯೋಜನೆಯಿಂದ 38 ಲಕ್ಷ ರೈತರಿಗೆ ಅನುಕೂಲ. ತೈಲ ಬೀಜ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಲು ಕ್ರಮ. ಹೈನುಗಾರಿಕೆ ರೈತರಿಗೆ ನೆರವು ನೀಡಲು ಸಮಗ್ರ ಯೋಜನೆ. ಹಾಲು ಉತ್ಪಾದನಾ ಡೇರಿಗಳ ಸಂಖ್ಯೆ ಹೆಚ್ಚಳಕ್ಕೆ ಕ್ರಮ. ಕಾಲುಬಾಯಿ ರೋಗ ನಿಯಂತ್ರಣಕ್ಕೆ ಕ್ರಮ. 2013-14ರಿಂದೀಚೆಗೆ ಸಾಗರ ಆಹಾರ ಉತ್ಪನ್ನ ರಫ್ತು ಪ್ರಮಾಣ ದ್ವಿಗುಣ. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಿಂದ ಮೀನುಗಾರಿಕೆಗೆ ಉತ್ತೇಜನ. ದೇಶದಲ್ಲಿ 5 ಸಮಗ್ರ ಆಕ್ವಾ ಪಾರ್ಕ್ ನಿರ್ಮಾಣಕ್ಕೆ ಕ್ರಮ. ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆಯಡಿ ಸಂಪರ್ಕ ಬಲಪಡಿಸಲು ಕ್ರಮ. ಪ್ರಯಾಣಿಕರ ಸುರಕ್ಷತೆಗೆ ಒತ್ತು, ಸೌಲಭ್ಯ ಹೆಚ್ಚಳಕ್ಕೆ ಕ್ರಮ. 40,000 ಸಾಮಾನ್ಯ ರೈಲ್ವೆ ಬೋಗಿಗಳನ್ನು ವಂದೇ ಭಾರತ್ ಗುಣಮಟ್ಟಕ್ಕೆ ಹೆಚ್ಚಿಸಲು ಕ್ರಮ. ದೇಶದ ವಿವಿಧ ನಗರಗಳಲ್ಲಿ ಮೆಟ್ರೋ ರೈಲು ಜಾಲ ವಿಸ್ತರಣೆಗೆ ಯೋಜನೆ. ಸ್ಥಳೀಯ ಉದ್ಯಮಶೀಲತೆ ಬಲಪಡಿಸಲು ಹಲವು ಕ್ರಮ. ದೇಶದ ಎಲ್ಲಾ ದ್ವೀಪಗಳ ಅಭಿವೃದ್ಧಿಗೆ ಆದ್ಯತೆ. ಬಂದರುಗಳ ಆಧುನೀಕರಣಕ್ಕೆ ಒತ್ತು. ಪ್ರವಾಸೋದ್ಯಮಕ್ಕೆ ರಾಜ್ಯಗಳಿಗೆ ಬಡ್ಡಿರಹಿತ ಸಾಲ. ಲಕ್ಷದ್ವೀಪದಲ್ಲಿ ಪ್ರವಾಸೋದ್ಯಮ ಮೂಲಸೌಕರ್ಯಕ್ಕೆ ವ್ಯವಸ್ಥೆ. ಹೆಚ್ಚುತ್ತಿರುವ ಜನಸಂಖ್ಯೆ ಒಡ್ಡುವ ಸವಾಲು ಪರಾಮರ್ಶೆಗೆ ಉನ್ನತ ಸಮಿತಿ ರಚನೆ. 2025-26ರ ವೇಳೆಗೆ ವಿತ್ತೀಯ ಕೊರತೆ ಪ್ರಮಾಣ ಶೇಕಡ 4.5ಕ್ಕೆ ಇಳಿಸಲು ಕ್ರಮ.
2024-25ರ ಸಾಲಿನ ವಿತ್ತೀಯ ಕೊರತೆ ಅಂದಾಜು ಶೇಕಡ 5.1ರಷ್ಟು. 2023-24ನೇ ಆರ್ಥಿಕ ವರ್ಷದಲ್ಲಿ ಪರಿಷ್ಕೃತ ವಿತ್ತೀಯ ಕೊರತೆ ಶೇಕಡ 5.8 ನಿಗದಿ. ಕಳೆದ 10 ವರ್ಷಗಳಲ್ಲಿ ನೇರ ತೆರಿಗೆ ಸಂಗ್ರಹ 3 ಪಟ್ಟು ಹೆಚ್ಚಳ. 2024-25ರ ಹಣಕಾಸು ವರ್ಷದಲ್ಲಿ 26.02 ಟ್ರಿಲಿಯನ್ ರೂಪಾಯಿ ತೆರಿಗೆ ಸಂಗ್ರಹ ಅಂದಾಜು. ತೆರಿಗೆ ದರ ಇಳಿಕೆ ಮತ್ತು ಸುಧಾರಣೆಯಿಂದಾಗಿ ತೆರಿಗೆ ಪಾವತಿದಾರರ ವ್ಯಾಪ್ತಿ ವಿಸ್ತಾರ. ತೆರಿಗೆ ಪಾವತಿದಾರರಿಗೆ ಉತ್ತಮ ಸೇವಾ ಸೌಲಭ್ಯ ಒದಗಿಸಲು ಪ್ರಯತ್ನ. ತೆರಿಗೆ ಪಾವತಿ ಪ್ರಕ್ರಿಯೆ ಸರಳೀಕರಣ. ವ್ಯಾಪಾರ ಮತ್ತು ಉದ್ಯಮ ವಲಯದಲ್ಲಿ ಜಿಎಸ್ಟಿ ವ್ಯವಸ್ಥೆಯಿಂದಾಗಿ ಸಮಸ್ಯೆ ಮತ್ತು ದೂರುಗಳ ಪ್ರಮಾಣ ಗಣನೀಯ ಇಳಿಕೆ. ಜಿಎಸ್ಟಿ ತೆರಿಗೆ ವ್ಯಾಪ್ತಿ ಪ್ರಸಕ್ತ ವರ್ಷ ದ್ವಿಗುಣ. ಪ್ರಸಕ್ತ ಹಣಕಾಸು ವರ್ಷದಲ್ಲಿ 1.66 ಲಕ್ಷ ಕೋಟಿ ಜಿಎಸ್ಟಿ ಸಂಗ್ರಹ. ನೇರ ಮತ್ತು ಪರೋಕ್ಷ ತೆರಿಗೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಹೆಚ್ಚಿನ ವೈದ್ಯಕೀಯ ಕಾಲೇಜು ತೆರೆಯಲು ಒತ್ತು. ಸ್ಕಿಲ್ ಇಂಡಿಯಾ ಮಿಷನ್ ಯೋಜನೆಯಡಿ 1.4 ಕೋಟಿ ಯುವಕರಿಗೆ ತರಬೇತಿ.